Welcome back to MG Vlogs. I'm going on a trip. It's been really, really, really long time. Actually, vlog ಮಾಡೋದೇ ಮರ್ತೋಗಿರೋ ಥರ ಫೀಲ್ ಆಗ್ತಾಯಿತ್ತು. ಆಲ್ಸೋ ಹೊಸ ಮೊಬೈಲ್ ಕೂಡ ತೊಗೊಂಡೆ.
ಫಾರ್ the first time ನಾನು ಕರ್ನಾಟಕದಿಂದ ಹೊರಗೆ ಹೋಗ್ತಾ ಇರೋದು.
ಏನು ಎತ್ತ ಅಂತ ಭಯನೂ ಇದೆ. ಆ್ಯಂಡ್ ಆಲ್ಸೋ ನಾನು ಆ್ಯಪಲ್. ಹೆಲೋ, ಎಲ್ಲರಿಗೂ ನಮಸ್ಕಾರ. Welcome back to MG Vlogs, Milana Gowda Vlogs. It's been really, really, really long time. So 2024 ಅಲ್ಲಂತೂ ನಾನು ನೀಟಾಗಿ ವ್ಲಾಗ್ಸೇ ಮಾಡಿಲ್ಲ. I guess up to May ಮಾಡಿದ್ನೇನೋ, ಅದಾದಮೇಲೆ ನಾನು ವ್ಲಾಗ್ಸೇ ಮಾಡಲಿಲ್ಲ. ಅದಾದಮೇಲೆ ಒಂದು ಎರಡು ನಾಲ್ಕು ಒಂದು ನಾಲ್ಕೈದು ವ್ಲಾಗ್ಸ್ ಮಾಡಿದ್ನೇನೋ. ಸೊ ಬಟ್ ಈ ಸಲ it's really a strong come back for sure. ಇನ್ಮೇಲಿಂದ ಪಕ್ಕ ಒಳ್ಳೊಳ್ಳೆ ವ್ಲಾಗ್ಸ್ ಬರುತ್ತೆ. ಸೊ ನೀವೇ ನೋಡ್ತಾ ಹೋಗ್ತೀರಾ. ಸೊ ಜಾಸ್ತಿ ಹೇಳೋದು ಬೇಡ. ಸೊ ತುಂಬ ದಿನ ಆದಮೇಲೆ ವ್ಲಾಗ್ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ವ್ಲಾಗ್ ಮಾಡೋದೇ ಮರ್ತೋಗಿರೋ ಥರ ಫೀಲ್ ಆಗ್ತಾಯಿತ್ತು. ನಿನ್ನೆ ನಾನು ಅವಾರ್ಡ್ ಫಂಕ್ಷನ್ಸ್ಗೆ ಹೋದಾಗ ಲಿಟ್ರಲಿ ನಂಗೆ ಮಾತಾಡೋಕ್ಕೆ ಏನು ಬರ್ತಾ ಇರಲಿಲ್ಲ. ವ್ಲಾಗಿಗೆ ಮೊದಲು ಆ ಸ್ಪಾಂಟೇನಿಟಿಯಾಗಿ ಬರ್ತಿತ್ತಲ್ಲ, ಸೊ ಮರ್ತಿದ್ದೀನೇನೋ ಅಂತ ಅನ್ನಿಸ್ತಾ ಇತ್ತು. ನಾನು ಅದನ್ನೇ ವ್ಲಾಗಲ್ಲಿ ಹೇಳ್ತಾ ಇದ್ದೆ. ಸೊ ಇದು it's like ಒಂದು ಇಂಟ್ರೊಡಕ್ಷನ್ ವ್ಲಾಗ್ ಮಾಡೋಣ ಅಂತ ಮಾಡ್ತಿದ್ದೀನಿ. ಅದ್ರ ಜೊತೆ ಸಾಕಷ್ಟು ಹೇಳೋದಿದೆ. ಆ್ಯಂಡ್ ನಿನ್ನೆ ಅವಾರ್ಡ್ ಫಂಕ್ಷನ್ಗೆ ಹೋಗಿದ್ದೆ. ಸೊ ಅದ್ರದ್ದು ಕಂಪ್ಲೀಟ್ ವ್ಲಾಗ್ ಇದೆ. ಅದು ಇದಾಗಿದ್ದ ಈ ವ್ಲಾಗ್ ಅಪ್ಲೋಡ್ ಮಾಡಿದ ಮಾರನೇ ದಿನನೇ ಅಪ್ಲೋಡ್ ಮಾಡ್ತೀನಿ. ಸೊ ಆ ವ್ಲಾಗ್ ಅಂತೂ ಸಖತ್ತಾಗಿದೆ, ಮಿಸ್ ಮಾಡಬೇಡಿ ಯಾರು. ಆ್ಯಂಡ್ ಆಲ್ಸೋ ಇನ್ಮೇಲೆ ರೀಸನ್ಸ್ ಕೊಡಲ್ಲ ಏನೂ ಕೂಡ. ಸೊ ಆ್ಯಕ್ಚುಲಿ ಏನೂ ರೀಸನ್ಸ್ ಇರಲಿಲ್ಲ, ನಾನೇ ಸುಮ್ಮನೆ ಸುಮ್ಮನೆ ರೀಸನ್ಸ್ ತೊಗೊಂಡು ವ್ಲಾಗ್ ಮಾಡ್ತಿರ್ಲಿಲ್ವೇನೋ. So I just realised it now ಹಾಗೆ. ಆ್ಯಂಡ್ ಆಲ್ಸೋ ಹೊಸ ಮೊಬೈಲ್ ಕೂಡ ತೊಗೊಂಡೆ, that 16 Pro. So Pro Max ಯಾಕೆ ತೊಗೊಳ್ಳಿಲ್ಲ ಅಂತಂದರೆ ಒನ್ ಥಿಂಗ್ ಹ್ಯಾಂಡಿ ಇಲ್ಲ, ಸಿಕ್ಕಾಪಟ್ಟೆ ದೊಡ್ಡ ಇದೆ ಅಂತ ಅನ್ನಿಸ್ತು. ಸೊ ನನಗೇನು 14 ಯೂಸ್ ಮಾಡ್ತಿದ್ದೀನಿ, ಪ್ರೋ ಕೂಡ ಅಷ್ಟೇ ಇದೆ. ಸೊ 16 ಪ್ರೋ ತಗೊಂಡೆ. ಆ್ಯಂಡ್ ಇನ್ನು ಸ್ಟೋರೇಜ್ ಕಂಪ್ಲೇಂಟ್ ಕೂಡ ಬರಲ್ಲ, ಯಾಕಂತಂದರೆ 1 TB ತೊಗೊಂಡಿದ್ದೀನಿ. ಸೊ ಸ್ಟೋರೇಜ್ ಬಗ್ಗೆ ಇನ್ನು ತಲೆ ಕೆಡಿಸ್ಕೊಳ್ಳೋದಿಲ್ಲ. ಯಾವಾಗಲೂ ವೀಡಿಯೋಸ್, ಫೋಟೋಸ್ ಎಲ್ಲ ತೊಗೋಬೇಕಾದ್ರೆ ಅಯ್ಯೋ ಸ್ಟೋರೇಜ್ ಇಲ್ಲ, ಸ್ಟೋರೇಜ್ ಇಲ್ಲ ಅಂತ ಹೇಳೋದೇ ಜಾಸ್ತಿ ಐಫೋನ್ ಯೂಸರ್ಸ್. ಸೊ ಅದಕ್ಕೋಸ್ಕರ ಈ ಸಲ 1 TB storage ಇರೋ ಅಂಥದ್ದು ತೊಗೊಂಡೆ. ಆ್ಯಂಡ್ ಈ ಸಲ ಒಂದು ವಸ್ತು ತೊಗೋಬೇಕಾದ್ರೆ ಸಾಕಷ್ಟು ಯೋಚನೆ ಮಾಡಿದ್ದೀನಿ, ಯಾಕೆ ಅಂತ ಗೊತ್ತಿಲ್ಲ. It was like ತುಂಬ ಹ್ಯೂಜ್ ಇನ್ವೆಸ್ಟ್ಮೆಂಟ್ ಅಂತ ಅನ್ನಿಸ್ತು. ಸೊ ತುಂಬ ನರ್ವಸ್ ಆಗಿದ್ದೆ, ಭಯ ಆಗ್ತಾಯಿತ್ತು, ತುಂಬ ಯೋಚನೆ ಮಾಡ್ತಾ ಇದ್ದೆ, ಒಂದು ಸೆಕೆಂಡ್ ಬ್ಲ್ಯಾಂಕ್ ಆಗ್ತಿದ್ದೆ, ಹಂಗಾಗೋಗ್ಬಿಟ್ಟಿತ್ತು ಈ ಮೊಬೈಲ್ ಪರ್ಚೇಸ್ ಮಾಡಬೇಕಾದ್ರೆ. ಆ್ಯಕ್ಚುಲಿ ನಾನು 15 ಪ್ರೋ ಮ್ಯಾಕ್ಸ್ ತೊಗೊಳ್ಳೋಣ ಅಂತ ಹೋಗಿ 16 ಸೀರೀಸ್ ಬೇಡ, ಒಂದು ಸೀರೀಸ್ ಅಪ್ಡೇಟೇ ಆಗಿಬಿಡೋಣ, ಮತ್ತು ಇನ್ನೇನು ವರ್ಷಗಳಿಗೆ ಹಿಂಗೆ ಹೋಗುತ್ತಲ್ಲ, ಸೊ ಅದಕ್ಕೋಸ್ಕರ 16ನೇ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಫೈನಲಿ ತೊಗೊಂಡೆ. ಸೊ ಇಲ್ಲಿ ವಿಡಿಯೋ ಕೂಡ ಅಟ್ಯಾಚ್ ಮಾಡಿರ್ತೀನಿ ನೋಡಿ. So and also for the first time ನನಗೆ ಒಂದು ಮೂಮೆಂಟ್ನ ಕ್ಯಾಪ್ಚರ್ ಮಾಡಬೇಕು ಅಂತ ಅನ್ನಿಸ್ತಿಲ್ಲ. ಬಿಲೀವ್ ಮೀ, ನಾನು ಸುಮ್ಮನೆ ಅನ್ರ್ಯಾಪ್ ಮಾಡ್ತಿದ್ದೆ, ಯಾಕಂದರೆ ಅವತ್ತು ಯಾಕೋ ಸ್ವಲ್ಪ ಅದೇ ಹೇಳಿದ್ನಲ್ಲ ಸ್ಟಾರ್ಟಿಂಗ್ ಇಂಟ್ರಡಕ್ಷನಲ್ಲಿ, ಸ್ವಲ್ಪ ಬ್ಲ್ಯಾಂಕ್ ಆಗಿದ್ದೆ. ಸೊ ವಿಡಿಯೋ ಏನೋ ಬೇಡ ಅಂದ್ಬಿಟ್ಟು ಸುಮ್ಮನೆ ಲಿವ್ the moment ಅಂತ ನಾನು ಅನ್ರ್ಯಾಪ್ ಮಾಡ್ತಿದ್ದೆ, I mean unbox ಮಾಡ್ತಿದ್ದೆ. ಬಟ್ ಬಿಲೀವ್ ಮೀ, ಒಬ್ಬರು ಸ್ಟಾಫ್ ಇದ್ದರು, ತುಂಬಾ ಫ್ರೆಂಡ್ಲಿ ಇದ್ದರು. Her name is Hafsa ಅಂತ. ಸೊ ಅವ್ರು ಬಂದುಬಿಟ್ಟು, ನಾನು ನಿಮ್ಮ ವೀಡಿಯೋಸ್ ನೋಡ್ತೀನಿ, ನಿಮಗೆ ಮೂಮೆಂಟ್ಸ್ ಎಲ್ಲ ಕ್ಯಾಪ್ಚರ್ ಮಾಡೋದಂದ್ರೆ ಇಷ್ಟ ಅಲ್ವಾ, ಬ್ಯೂಟಿಫುಲ್ ಮೂಮೆಂಟ್ನ ಯಾಕೆ ಮಿಸ್ ಮಾಡ್ಕೊಳ್ತಿದ್ದೀರಾ, ಕ್ಯಾಪ್ಚರ್ ಮಾಡಿ ಅಂತ ಹೇಳಿಬಿಟ್ಟು she captured those beautiful moments. ನನ್ನ ಮುಖದಲ್ಲಿ ನೀವು ನೋಡ್ಬೋದು, ಸ್ವಲ್ಪ ನಾನು ನರ್ವಸ್ ಆಗಿದ್ದು ಎದ್ದು ಕಾಣಿಸ್ತಾ ಇದೆ. ಸೊ ಹಾಗಾಗಿ ಯಾ, ಈ ಬ್ಯೂಟಿಫುಲ್ ವಿಡಿಯೋ ಸಿಕ್ತು. ಆ್ಯಂಡ್ ಅವತ್ತು ಕೂಡ ಏನೂ ವ್ಲಾಗ್ ಮಾಡಲಿಲ್ಲ, I mean mini vlog ಕೂಡ ಶೂಟ್ ಮಾಡಲಿಲ್ಲ. ಸೊ ನಂಗೆ ಯಾಕೋ ಲಿವ್ the moment ಅವತ್ತನ್ನಿಸ್ತು, ಲಿವ್ the ಮೂಮೆಂಟಲ್ಲೂ ಏನೋ ಒಂಥರ ಖುಷಿ ಇದೆ ಅಲ್ವಾ ಅಂತ. ಬಟ್ I love capturing, ಅದಂತೂ ಸತ್ಯ. ಸೊ ಅವತ್ತು ಹಂಗೆ ಅನ್ನಿಸ್ತು. ಆ್ಯಂಡ್ ಯಾ, ಅಷ್ಟೇ. ಆ್ಯಂಡ್ ಆಲ್ಸೋ ಇನ್ನು ಒಳ್ಳೊಳ್ಳೆ ವ್ಲಾಗ್ಸ್ ಬರುತ್ತೆ, ಯಾಕಂತಂದರೆ I am going on a trip, 2024 year end trip ಕೂಡ ಹೋಗ್ತಾ ಇದ್ದೀನಿ. ಸೊ ಎಲ್ಲಿಗೆ ಏನು ಎತ್ತ ಖಂಡಿತವಾಗ್ಲೂ ಫ್ಯೂಚರ್ ವ್ಲಾಗ್ಸಲ್ಲಿ ಗೊತ್ತಾಗುತ್ತೆ. ಸೊ ಮಿನಿ ರೀಲ್ಸ್ ಕೂಡ ನನ್ನ ಇನ್ಸ್ಟಾಗ್ರಾಮ್ ಪೇಜಲ್ಲಿ ಅಪ್ಲೋಡ್ ಮಾಡ್ತೀನಿ. So for the first time ನಾನು ಕರ್ನಾಟಕದಿಂದ ಹೊರಗೆ ಹೋಗ್ತಾ ಇರೋದು. ಎಲ್ಲಿ ಹೇಳ್ತೀನಿ. ಆ್ಯಂಡ್ ಟ್ವೆಂಟಿ ಅಲ್ಲ, 44.5 hours journey. So ಒಂದು ಐಡಿಯಾ ಬಂದಿರುತ್ತೆ ಅಂತ ಅಂದ್ಕೊಳ್ತೀನಿ, ಔಟ್ ಆಫ್ ಕರ್ನಾಟಕ. ಸೊ ಫ್ಲೈಟಲ್ಲಂತೂ ಹೋಗ್ತಿಲ್ಲ, ಯಾಕಂತಂದರೆ ಅಷ್ಟು ಕಾಸಿಲ್ಲ. ಈ ಟ್ರಿಪ್ಪಿನ ಬಗ್ಗೆ ಹೇಳ್ಬೇಕಂತಂದರೆ, ಆ್ಯಕ್ಚುಲಿ ಫಸ್ಟು ಸೋಲೋ ಟ್ರಿಪ್ ಹೋಗೋಣ ಅಂದ್ಕೊಂಡೆ. ನಂಗೆ ಗೊತ್ತು ನನ್ನ ಕೈಲಿ ದಬಾಕಕ್ಕಾಗಲ್ಲ ಅಂದ್ಬಿಟ್ಟು ನಾನು ನನ್ನ ಫ್ರೆಂಡ್ ಪ್ಲ್ಯಾನ್ ಮಾಡಿದ್ವಿ. ಸೊ ಇಬ್ಬರು ಪರ್ಸನ್ ಹೋಗೋದು ಅಂತ ಅಂದ್ಕೊಂಡ್ವಿ. ಅದಾದಮೇಲೆ ನೆಕ್ಸ್ಟ್ ತ್ರೀ ಪರ್ಸನ್ಸ್ ಆಯಿತು. Last 7 days before four person ಅಂತ ಆಯಿತು. ಈಗ ಮೊನ್ನೆ ಮೊನ್ನೆ ಫೈವ್ ಪರ್ಸನ್ ಅಂತ ಗೊತ್ತಾಯಿತು. ಐದು ಜನ ಹೋಗ್ತಾ ಇದ್ದೀವಿ ಸೊ ಟ್ರೈನಲ್ಲಿ. ಸೊ 2 ಡೇಸ್ ಜರ್ನಿ ಇದೆ. ಸೊ ಅದಕ್ಕೆ ನನ್ನ ಅಲ್ಲಿ ಮೆಸಪ್ ಆಗಿದೆ ಥಿಂಗ್ಸ್ ಎಲ್ಲ ನೋಡ್ಬೋದು. ಸೊ ಎಲ್ಲ ಪ್ಯಾಕ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಈಗ ಬ್ಯಾಂಗ್ಳೂರ್ ಹೊರಡಬೇಕು. ನಂಗೆ ಹೆಂಗಾಗಿದೆ ಅಂತಂದರೆ, ನಿನ್ನೆ ಹಾಸನಿಂದ ಬ್ಯಾಂಗ್ಳೂರ್ ಹೋದೆ, ಇವತ್ತು ಬೆಳಗ್ಗೆ ಮತ್ತೆ ಹಾಸನಿಗೆ ಬಂದಿದ್ದೀನಿ. ಈಗ ಮತ್ತೆ ನಾನು ಬೆಂಗಳೂರಿಗೆ ಹೊರಡಬೇಕು. 4 ಗಂಟೆಗೆ ಹೋಗಬೇಕಿತ್ತು, ಬಟ್ ನನಗೆ ನಿಜ ಆಗಲ್ಲ. ಸೊ ಒಂದು 6 ಗಂಟೆ ಹಂಗೆ ಹೊರಡೋಣ ಅಂತ ಅಂದ್ಕೊಂಡು ಹೋಗ್ತಾ ಇದ್ದೀನಿ. ಎಸ್, ಇಷ್ಟು ವಿಷಯ ಹೇಳೋದಿತ್ತು. ನಾನಂತೂ ಖಂಡಿತವಾಗ್ಲೂ ನಿಮ್ಮನ್ನೆಲ್ಲರನ್ನೂ ಮಿಸ್ ಮಾಡ್ಕೊಂಡೆ. I mean, ನಾನು ಮೊಬೈಲ್ ಇಟ್ಕೊಳ್ಳೋದು ಮಿಸ್ ಮಾಡ್ಕೊಂಡೆ, ಈ ಥರ ವ್ಲಾಗ್ ಮಾಡೋದನ್ನ. ತುಂಬ ಜನ ಕೇಳ್ತಾ ಇದ್ರಿ, ಯಾಕೆ ವ್ಲಾಗ್ಸ್ ಮಾಡ್ತಿಲ್ಲ, ಯಾಕೆ ವ್ಲಾಗ್ಸ್ ಮಾಡ್ತಿಲ್ಲ ಅಂತ. ಆಸ್ಕ್ ಮಿ ಅ ಕ್ವಶನಲ್ಲೂ ಬರ್ತಾ ಇತ್ತು. ಗೊತ್ತಿಲ್ಲ ಎಷ್ಟು ಜನ ಇಷ್ಟಪಟ್ಟು ನೋಡ್ತೀರಾ ಅಂತ, ಬಟ್ ನನಗಂತೂ ನೀವು ಎಲ್ಲರೂ ಕೂಡ ತುಂಬಾ ಇಷ್ಟ. ಸೊ ಮೊದಲು ಕೂಡ ತುಂಬಾ ಸಪೋರ್ಟ್ ಮಾಡಿದ್ದೀರಾ, ಈಗಲೂ ಕೂಡ ಸಪೋರ್ಟ್ ಮಾಡಿ. ನನಗೂ ಒಳ್ಳೇದಾಗಲಿ, ನಿಮ್ಗೆಲ್ಲರಿಗೂ ಕೂಡ ಒಳ್ಳೇದಾಗಲಿ. ಆ್ಯಂಡ್ ಯಾ, ಹೊಸ ಫೋನ್ ಖುಷಿ ಇದೆ, ಅದ್ರ ಜೊತೆ ಏನು ಎತ್ತ ಅಂತ ಭಯನೂ ಇದೆ. ಆ್ಯಂಡ್ ಆಲ್ಸೋ ನಾನು ಆ್ಯಪಲ್ ಐಕೇರು ತೊಗೊಂಡೆ. ಸೊ ಅದಕ್ಕೆ ಮತ್ತೆ ಎಕ್ಸ್ಟ್ರಾ ಅಮೌಂಟ್ ಹೋಯ್ತು. It's lots of investment ಅನ್ನೋ ಥರ. ಬಟ್ ನನ್ನ old phone is again love for me, <coughs> so ಆ ಥರ. ಆ್ಯಂಡ್ ಎಸ್ ಗೈಸ್, ಇನ್ನೇನೂ ಇಲ್ಲ. ಆ್ಯಂಡ್ ಆಲ್ಸೋ ಯಾವ ಕಲರ್ ತೊಗೊಂಡೆ ಅಂತಂದರೆ, ಡೆಸರ್ಟ್ ಟೈಟಾನಿಯಮ್ ತೊಗೊಂಡೆ. ಆ ಕಲರ್ ನೋಡಿದ್ರೆ ಕ್ರೇಜಿ ಆಗಿದೆ. ಇದು ವೈಟ್ ಇತ್ತಲ್ವಾ, ಸೊ ಬ್ಲ್ಯಾಕ್ ಏನೋ ನಂಗೆ ಅಷ್ಟು ಇಷ್ಟ ಆಗಲ್ಲ. ಇನ್ನು ಯಾವ ಕಲರು ಬೇಡ ಅನಿಸ್ತು. ಯಾವಾಗಲೂ ಲಾಂಚ್ ಆದಾಗ ಒಂದೊಂದು ಒಳ್ಳೆ ಕಲರ್ಸ್ನ ಬಿಡ್ತಾರಲ್ಲ, ಸೊ ಅದಕ್ಕೋಸ್ಕರ ನಾನು ಈ ಸಲ ಅದ್ರದ್ದು 16 ಸೀರೀಸ್ದಲ್ಲಿ ಯಾವ್ದು ಯೂನಿಕ್ ಕಲರ್ ಅಂತ ಹೇಳ್ಬಿಟ್ಟು ನೋಡಿಬಿಟ್ಟು ಡೆಸರ್ಟ್ ಟೈಟಾನಿಯಮ್ ತೊಗೊಂಡೆ ಅಷ್ಟೇ. ಸೊ ಈಗ ಬನ್ನಿ, ಪ್ಯಾಕ್ ಮಾಡ್ತಾ ಇರೋದನ್ನೆಲ್ಲ ಹಂಗೆ ಒಂದು ಗ್ಲಿಂಪ್ಸ್ ತೋರಿಸ್ತೀನಿ. It's like completely ಒಂಥರ ಇಂಟ್ರೊಡಕ್ಷನ್ ವ್ಲಾಗ್ ಅನ್ನೋದಕ್ಕಿಂತ it's like I am alive, I am present ಅನ್ನೋ ಥರ ಒಂದು ವ್ಲಾಗ್ ಮಾಡ್ತಾ ಇರೋದಷ್ಟೇ. Yeah, let's go. And guys, ನಿನ್ನೆ award function was just ಸಾಕಾಗಿತ್ತು. I mean just awesome. ನಾನಂತೂ ಫಸ್ಟ್ ಟೈಮ್ ವಿಟ್ನೆಸ್ ಮಾಡಿದ್ದು. ಸೊ ಅದ್ರ ಬಗ್ಗೆ ಖಂಡಿತವಾಗ್ಲೂ ನೆಕ್ಸ್ಟ್ ವ್ಲಾಗಲ್ಲಿ ಎಲ್ಲನೂ ಹೇಳ್ತಾ ಬನ್ನಿ ಹೋಗುವ. ನನ್ನ ಲಗೇಜ್ ಎಲ್ಲ ಯಾವ ಮಟ್ಟಿಗೆ ಪ್ಯಾಕ್ ಆಗಿದೆ ಅಂತ ತೋರಿಸ್ತೀನಿ. ಯಾ, ಇಷ್ಟೆಲ್ಲ ಇನ್ನೊಂದು ಸ್ವಲ್ಪ ಥಿಂಗ್ಸ್ ಎಲ್ಲ ಒಳಗೆ ಹಾಕಬೇಕು. ಸೊ ಇಷ್ಟೆಲ್ಲ ಲಗೇಜ್ ಇದೆ. ನಾನಂತೂ ನಿಜವಾಗ್ಲೂ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ನನ್ನ ಫ್ರೆಂಡ್ಸ್ ಜೊತೆ ಇಷ್ಟು ಲಾಂಗೆಸ್ಟ್ ಟ್ರಿಪ್ ಸದ್ಯಕ್ಕೆ ಹೋಗ್ತೀನಿ ಅಂತ ಅಂದ್ಕೊಂಡಿರಲಿಲ್ಲ. ಸೊ ಎಲ್ಲ ಕಂಪ್ಲೀಟ್ಲಿ ಒಂಥರ ಅನ್ಪ್ಲ್ಯಾನ್ಡ್ ಅಂತಲೇ ಹೇಳ್ಬೋದು. ಮಸ್ತ್ ಮಸ್ತ್ ವ್ಲಾಗ್ಸ್ ಬರುತ್ತೆ ಟ್ರಿಪ್ದೆಲ್ಲ, ನೋಡಿ ಮಿಸ್ ಮಾಡಬೇಡಿ. ಆ್ಯಂಡ್ ಯಾ, ಬನ್ನಿ ಹಂಗೆ ನಮ್ಮಮ್ಮನ ಮಾತಾಡ್ಸ್ಬಿಡೋಣ. ನಮ್ಮಮ್ಮನೂ ಕೂಡ ವ್ಲಾಗ್ಸಲ್ಲಿ ತೋರಿಸಿ ತುಂಬ ದಿನ ಆಗಿದೆ. ಬಿಲೀವ್ ಮೀ, ನಾನು ವ್ಲಾಗ್ಸ್ ಮಾಡೋಕ್ಕಾಗಿರ್ಬೋದು ಅಥವಾ ಮತ್ತೊಂದಾಗಿರ್ಬೋದು, ಫ್ಯಾಮಿಲಿ ಸಪೋರ್ಟ್ ಸಿಕ್ಕಾಪಟ್ಟೆ ಇದೆ. ನಮ್ಮಪ್ಪ ಅಮ್ಮ, I mean ನನ್ನ ಫ್ಯಾಮಿಲಿನೇ, ಅಕ್ಕ ಆಗಿರ್ಬೋದು, ಅಣ್ಣ ಆಗಿರ್ಬೋದು, ಅಥವಾ ಹೋಲ್ ಫ್ಯಾಮಿಲಿನೇ ಹೇಳ್ತಾ ಇದ್ರು ಮಿಲು ವ್ಲಾಗ್ಸ್ ಮಾಡು, ಯಾಕೆ ಮಾಡ್ತಿಲ್ಲ ಅಂತ. Blessed with supporting family. Yeah, ಅಷ್ಟೇ. ಯಪ್ಪ ಎಂಥ ಬಿಸಿಲು ಮಾರೆ. ಇಲ್ಲೇ ಇದ್ದಾರೆ ಅಮ್ಮ. ಹಾಯ್ ಹಾಯ್, ಹೆಂಗಿದ್ಯಾ?
ಚೆನ್ನಾಗಿದ್ದೀನಿ.
ಚೆನ್ನಾಗಿದ್ಯಾ? ಸೊ ಮತ್ತೆ ವ್ಲಾಗ್ಸ್ ಸ್ಟಾರ್ಟ್ ಮಾಡಿದ್ದೀನಿ, ಖುಷಿ ಇದೆಯಾ?
ಓ ಖುಷಿ, ಫಸ್ಟ್ ಕೆಲಸ ಕೆಲಸ ಮಾಡು.
<laughs> ನೋಡಿ ಗೈಸ್, ನಮ್ಮ ಅಮ್ಮನೇ ಹೇಳ್ತಿದ್ದಾರೆ. ಸೊ ಅವ್ರಿಗೆ ತುಂಬ ಇಷ್ಟ. ನಾನು ವ್ಲಾಗ್ಸ್ ಮಾಡೋದು ನನಗೆ ಇಷ್ಟನೋ ಇಲ್ವೋ ನನಗೆ ಗೊತ್ತಿಲ್ಲ, ಬಟ್ ನಮ್ಮಮ್ಮ ಅಂತೂ ತುಂಬಾ ಇಷ್ಟಪಡ್ತಾರೆ, ಇನ್ಕ್ಲೂಡಿಂಗ್ ಹೋಲ್ ಫ್ಯಾಮಿಲಿ ಗೈಸ್. ನನಗೆ ಅಪ್ಪ ಅಮ್ಮ ಅಂತ ನನಗೆ ಫ್ಯಾಮಿಲಿ ಮೆನ್ಷನ್ ಮಾಡೋಕ್ಕಾಗಲ್ಲ, ಯಾಕಂತಂದರೆ ಪ್ರತಿಯೊಬ್ಬರು ಕೂಡ ಅಷ್ಟೇ ಸಪೋರ್ಟಿವ್.
ಚೆನ್ನಾಗಿ ಮಾಡು, ಆಲ್ the best, ಚೆನ್ನಾಗಿ ಮಾಡಪ್ಪ ಇನ್ನು.
ಚೆನ್ನಾಗಿ ಮಾಡ್ಲಾ ಅಮ್ಮ? ಟ್ರಿಪ್ಸ್ ವ್ಲಾಗು ನಾನು ಇರಲ್ವಲ್ಲ, ಎಷ್ಟು ದಿನ, 7 ಡೇಸ್ ಇರಲ್ಲ ಅಲ್ವಾ, ಫುಲ್ ಮಿಸ್ ಮಾಡ್ಕೋ. ಸೊ ನಾನು ಡೈಲಿ ಅಪ್ಡೇಟ್ಸ್ ನನ್ನ ವ್ಲಾಗ್ಸ್ ಬರ್ತಿರುತ್ತೆ ಆಯ್ತಾ? ನೀನು ಫೋನ್ ಮಾಡಲಿಲ್ಲ ಅಂದ್ರೂ ನನಗೆ ನನ್ನ ವ್ಲಾಗ್ಸ್ ನೋಡಿ ಖುಷಿ ಪಡು. Okay okay, done, thank you, bye.
Okay
Okay guys, ಇಷ್ಟೇ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮಾತಾಡ್ತಾ ಇದ್ರೆ ಮಾತಾಡ್ತಾನೆ ಇರಬೇಕು ಅಂತ ಅನ್ಸುತ್ತೆ. ಆ್ಯಂಡ್ ಆಲ್ಸೋ 2024ರಲ್ಲಿ ತುಂಬ ಬ್ಯೂಟಿಫುಲ್ ಮೂಮೆಂಟ್ಸ್ಗಳಿತ್ತು ನಾನು ವ್ಲಾಗ್ ಮಾಡೋ ಅಂಥದ್ದು, ಬಟ್ ಅದೇನೋ ವ್ಲಾಗ್ ಮಾಡಲಿಲ್ಲ. ಬಟ್ it's okay, ನಾನೇ ಕ್ಯಾಪ್ಚರ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಸೊ ಇನ್ನು ಮುಂದೆ ನಿಮ್ಮೊಟ್ಟಿಗೂ ಕೂಡ ಶೇರ್ ಮಾಡ್ಕೊಳ್ತೀನಿ. ಇನ್ನೂ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೊಂದು ಹೊಸ ಡಿಫ್ರೆಂಟ್ ವ್ಲಾಗ್, that's ಯಾವುದು ನೆಕ್ಸ್ಟ್ ವ್ಲಾಗ್ ಬಂದುಬಿಟ್ಟು ಅವಾರ್ಡ್ಸ್ ವ್ಲಾಗ್ ಹಾಕ್ತೀನಿ, ಅದನ್ನ ನೋಡಿ, ಸಖತ್ತಾಗಿದೆ. ಆ್ಯಂಡ್ ಯಾ, ಇದನ್ನೆಲ್ಲ ಹೇಳ್ಬಿಟ್ಟು ಎಷ್ಟೊಂದು ದಿನ ಆಗಿದೆ ಅಂತ ಅನ್ನಿಸ್ತಿದೆ. ಓಕೆ, ಬೇಗ ಬೇಗ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. That's MG vlogs ಅಂತಂದರೆ Milana Gowda vlogs. Lots of love to you all and lots of love to me too. So yeah, thanks for watching, bye bye.